ಬರುತ್ತಿದೆ ಚಿಪ್ ಆಧಾರಿತ ಡಿಎಲ್ ಆರ್‌ಸಿ ಕಾರ್ಡ್. ಇನ್ನಷ್ಟು ಹೈಟೆಕ್ ರೂಪದಲ್ಲಿ ಕಾರ್ಡ್ಗಳ ವಿತರಣೆಗೆ ಯೋಜನೆ. ಡಿಜಿಟಲೀಕರಣಕ್ಕೆ ತೆರೆದುಕೊಳ್ಳುತ್ತಿದ್ದಂತೆ ಪ್ರತಿಯೊಂದು ಹೈಟೆಕ್ ಆಗುತ್ತಿದೆ. ಅದೇ ರೀತಿ ಡ್ರೈವಿಂಗ್ ಲೈಸೆನ್ಸ್ ಹಾಗೂ ವಾಹನ ನೋಂದಣಿ ಆರ್‌ಸಿ ಕಾರ್ಡ್ಗಳು ಇನ್ನು ಮುಂದೆ ಹೈಟೆಕ್ ರೂಪದಲ್ಲಿ ಜನರ ಕೈ ಸೇರಲಿವೆ. ನವೆಂಬರ್ ತಿಂಗಳಾಂತ್ಯದಲ್ಲಿ ಹೈಟೆಕ್ ಕಾರ್ಡ್ಗಳು ವಿತರಣೆ ಮಾಡಲು ಸಾರಿಗೆ ಇಲಾಖೆ ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಇನ್ನೊಂದು ವಿಶೇಷವೆಂದರೆ, ಈಗಿರುವ ಸ್ಮಾರ್ಟ್ ಕಾರ್ಡ್ಗಳಲ್ಲಿರುವಂತೆ ವಿಧಾನಸೌಧ, ಕರ್ನಾಟಕದ ಚಿಹ್ನೆ, ತ್ರಿವರ್ಣ ಧ್ವಜ ಇದ್ಯಾವುದು ಹೊಸ ಕಾರ್ಡ್ನಲ್ಲಿ ಇರುವುದಿಲ್ಲ. ಕಾರ್ಡ್ನ ಮೇಲ್ಭಾಗದಲ್ಲಿ ರಾಷ್ಟ್ರೀಯ ಚಿಹ್ನೆಯಾದ ಅಶೋಕ ಸ್ತಂಭ ಮಾತ್ರ ಇರಲಿದೆ. ರಾಜ್ಯದಲ್ಲಿ ಸದ್ಯ ಕೊಡುತ್ತಿರುವ ಆರ್‌ಸಿ ಹಾಗೂ ಡಿಎಲ್ ಕಾರ್ಡ್ಗಳು ಪಾಲಿವಿನೈಲ್ ಕ್ಲೋರೈಡ್ ಕಾರ್ಡ್ಗಳಾಗಿವೆ. ಹೊಸ ಯೋಜನೆಯಲ್ಲಿ ಬ್ಯಾಂಕ್ಗಳ ಎಟಿಎಂ ಕಾರ್ಡ್ಗಳ ಮಾದರಿಯಲ್ಲಿ ಅತ್ಯಂತ ಉತ್ತಮ ಗುಣಮಟ್ಟದ ಪಾಲಿಕಾರ್ಬನೇಟ್ ಕಾರ್ಡ್ಗಳನ್ನು ನೀಡಲಾಗುತ್ತದೆ. ಕಾರ್ಡ್ ಪೂರೈಕೆ ಜವಾಬ್ದಾರಿಯನ್ನ ದೆಹಲಿ ಮೂಲದ ಪ್ರತಿಷ್ಠಿತ ರೋಸ್ಮಾರ್ಟ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಗೆ ವಹಿಸಲಾಗಿದೆ. ಕಳೆದ ಎರಡು ಸಾವಿರದ ಒಂಬತ್ತರಿಂದ ಡಿಎಲ್ ಆರ್‌ಸಿ ಸ್ಮಾರ್ಟ್ ಕಾರ್ಡ್ಗಳ ಸರಬರಾಜು ಹೊಣೆ ಹೊತ್ತುಕೊಂಡು ಯಶಸ್ವಿಯಾಗಿ ನಿರ್ವಹಿಸುತ್ತಿರುವ ರೋಸ್ಮಾರ್ಟ್ ಕಂಪನಿಗೆ ಹೊಸ ಯೋಜನೆಯ ಟೆಂಡರ್ ಸಿಕ್ಕಿದ್ದು, ಈಗಾಗಲೇ ಕಾರ್ಡ್ಗಳ ಪೂರೈಕೆಗೆ ಬೇಕಾದ ಎಲ್ಲಾ ವ್ಯವಸ್ಥೆ ಮಾಡಿಕೊಂಡಿದ್ದು, ನವೆಂಬರ್ ಅಂತ್ಯದಿಂದ ಕಾರ್ಡ್ಗಳ ಮುದ್ರಣ ಕಾರ್ಯ ಆರಂಭವಾಗುವ ನಿರೀಕ್ಷೆಯಿದೆ. ಈವರೆಗೆ ಸ್ಮಾರ್ಟ್ ಕಾರ್ಡ್ ಪ್ರಿಂಟಿಂಗ್ ವ್ಯವಸ್ಥೆಯನ್ನ ಆಯಾ ಆರ್ಟಿಒ ಕಚೇರಿಗಳಲ್ಲೇ ಮಾಡಲಾಗಿತ್ತು. ಆದರೆ ಹೊಸ ಯೋಜನೆಯಲ್ಲಿ ಬೆಂಗಳೂರಿನ ಶಾಂತಿನಗರದಲ್ಲಿರುವ ಸಾರಿಗೆ ಆಯುಕ್ತರ ಕೇಂದ್ರ ಕಚೇರಿಯಲ್ಲಿ ಕೇಂದ್ರೀಕೃತ ವ್ಯವಸ್ಥೆ ಮಾಡಲಾಗಿದೆ. ಒಂದೇ ಕಡೆ ಕಾರ್ಡ್ಗಳನ್ನು ಮುದ್ರಿಸಿ ರಾಜ್ಯದಲ್ಲಿರುವ ಎಲ್ಲ ಆರ್ಟಿಒ ಕಚೇರಿಗಳಿಗೆ ಪೂರೈಕೆ ಮಾಡುವ ವ್ಯವಸ್ಥೆ ಜಾರಿಗೆ ಬರಲಿದೆ. ಈಗಿರುವ ಸ್ಮಾರ್ಟ್ ಕಾರ್ಡ್ಗಳು ಹಳೆಯದಾಗುತ್ತಿದ್ದಂತೆ ಕಾರ್ಡ್ ಮೇಲಿರುವ ಅಕ್ಷರಗಳು ಅಳಿಸಿ ಹೋಗುತ್ತಿತ್ತು. ಆದರೆ ಹೊಸದಾಗಿ ಕೊಡುವ ಪಿಸಿಸಿ ಕಾರ್ಡ್ಗಳಲ್ಲಿ ಲೇಸರ್ ಇನ್ಗ್ರೇವಿಂಗ್ ಇರುವುದರಿಂದ ಎಷ್ಟೇ ವರ್ಷಗಳಾದರೂ ಅಕ್ಷರಗಳು ಅಳಿಸಿ ಹೋಗಲ್ಲ. ಕಾರ್ಡ್ಗಳು ಸಹ ಮುರಿಯುವ ಸಾಧ್ಯತೆ ಕಡಿಮೆ. ಅಲ್ಲದೆ ಪ್ರಸ್ತುತ ಆರ್ಟಿಒ ಕಚೇರಿಗಳಲ್ಲಿರುವ ಕಂಪ್ಯೂಟರ್, ಯುಪಿಎಸ್, ಜನರೇಟರ್, ಪ್ರಿಂಟರ್ ಎಲ್ಲವೂ ಹಳೆಯದಾಗಿದೆ. ಇವುಗಳನ್ನು ಕೊಟ್ಟು ಹದಿನಾರು ವರ್ಷ ಮೇಲಾಗಿದೆ. ಈಗ ಹೊಸ ಯೋಜನೆಯಲ್ಲಿ IT ಸೌಲಭ್ಯ ಹೆಚ್ಚಾಗಲಿದೆ. ಆರ್ಟಿಒ ಕಚೇರಿಗಳಿಗಾಗಿ ಒಂದು ಸಾವಿರದ ನೂರ ಹನ್ನೊಂದು ಕಂಪ್ಯೂಟರ್, ಪ್ರಿಂಟರ್, ಯುಪಿಎಸ್, ಜನರೇಟರ್ ಸೇರಿ ಅಗತ್ಯ ಸಲಕರಣೆಗಳನ್ನು ಆರ್ಡರ್ ಮಾಡಲಾಗಿದ್ದು, ಶೀಘ್ರದಲ್ಲೇ ಡೆಲಿವರಿ ಆಗಲಿದೆ ಎಂದು ಸಾರಿಗೆ ಇಲಾಖೆ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಹೊಸ ಆರ್ಸಿ ಕಾರ್ಡ್ನಲ್ಲಿ ಏನಿರಲಿದೆ? ನೋಂದಣಿ ಸಂಖ್ಯೆ, ದಿನಾಂಕ, ಮುಕ್ತಾಯ ಅವಧಿ, ಚಾಸಿ ನಂಬರ್, ಇಂಜಿನ್ ನಂಬರ್, ಮಾಲೀಕನ ಹೆಸರು, ವಿಳಾಸ, ಎಮಿಷನ್ ವಿವರ, ಯಾವ ವಾಹನ, ತಯಾರಿಕಾ ಸಂಸ್ಥೆ ಯಾವುದು, ಮಾಡೆಲ್ ಯಾವುದು, ಬಣ್ಣ, ವಾಹನ ವಿನ್ಯಾಸ, ಸೀಟಿಂಗ್ ಸಾಮರ್ಥ್ಯ, ವಾಹನ ಸಾಮರ್ಥ್ಯ, ಸಾಲ ಕೊಟ್ಟಿರುವ ಸಂಸ್ಥೆಯ ಹೆಸರು ಇರಲಿದೆ.
ಹೊಸ ಡಿಎಲ್ ಕಾರ್ಡ್ನಲ್ಲಿ ಏನಿರಲಿದೆ? ಹೆಸರು, ಹುಟ್ಟಿದ ದಿನಾಂಕ, ವಿಳಾಸ, ಫೋಟೋ ಸಮೇತ ರಕ್ತದ ಗುಂಪು, ಅಂಗಾಂಗ ದಾನದ ವಿವರವೂ ಇರಲಿದೆ. ಎಮರ್ಜೆನ್ಸಿಗೆ ಮೊಬೈಲ್ ನಂಬರ್ ಸಹ ಮುದ್ರಣವಾಗಲಿದೆ. ಎಲ್ಲಿಯವರೆಗೆ ವ್ಯಾಲಿಡಿಟಿ ಇರಲಿದೆ ಎಂಬ ವಿವರವೂ ಲಭ್ಯ. ವಾಣಿಜ್ಯ ವಾಹನಗಳ ಡಿಎಲ್ನಲ್ಲಿ ಬ್ಯಾಚ್ ಸಂಖ್ಯೆಯೂ ಇರಲಿದೆ. ಹೊಸ ಕಾರ್ಡ್ನ ವಿಶೇಷತೆ ಏನು? ಕಾರ್ಡ್ಗಳಲ್ಲಿರುವ ಅಕ್ಷರ ಅಳಿಸಿ ಹೋಗಲ್ಲ, ಮುರಿದು ಹೋಗುವ ಸಾಧ್ಯತೆ ಇಲ್ಲ. ಕೇಂದ್ರೀಕೃತ ವ್ಯವಸ್ಥೆ ಆಗಿರುವುದರಿಂದ ನಕಲಿ ಕಾರ್ಡ್ಗಳ ತಯಾರಿಕೆಗೆ ಬ್ರೇಕ್. ಆರ್ಟಿಒ ಅಧಿಕಾರಿಗಳು ಕಾರ್ಡ್ಗಳಿಗಾಗಿ ಕಾಯುವುದು ತಪ್ಪಲಿದೆ. ಅಪಘಾತ, ಕಳ್ಳತನ, ಸಂಚಾರ ನಿಯಮ ಉಲ್ಲಂಘನೆ ವೇಳೆ ಪರಿಶೀಲನೆಗೆ ಉಪಯುಕ್ತ. ವಾಹನ ಹಾಗೂ ವಾಹನ ಮಾಲೀಕರ ಮಾಹಿತಿ ದೃಢೀಕರಣ ಪೊಲೀಸರಿಗೆ ಸುಲಭ. ನೂರ ಎಪ್ಪತ್ತೆರಡು ಸಿಬ್ಬಂದಿ ನೇಮಕ. ಹೊಸ ಯೋಜನೆ ಜಾರಿ ಜವಾಬ್ದಾರಿ ಹೊತ್ತಿರುವ ರೋಸ್ಮಾರ್ಟ್ ಸಂಸ್ಥೆ ಈಗಾಗಲೇ ಅಗತ್ಯ ಸಿಬ್ಬಂದಿಯ ನೇಮಕಾತಿ ಪ್ರಕ್ರಿಯೆಯನ್ನ ಆರಂಭಿಸಿದೆ. ಮೊದಲ ಹಂತದಲ್ಲಿ ನೂರ ಎಪ್ಪತ್ತೆರಡು ಸಿಬ್ಬಂದಿಯನ್ನ ಗುತ್ತಿಗೆ ಆಧಾರದಲ್ಲಿ ನೇಮಕಾತಿಗೆ ಅರ್ಜಿ ಆಹ್ವಾನಿಸಿದ್ದು, ನೇರ ನೇಮಕಾತಿ ಪ್ರಕ್ರಿಯೆಯೂ ನಡೆಯುತ್ತಿದೆ. ಹೊಸ ಯೋಜನೆಯಡಿ ಕಾರ್ಡ್ಗಳ ಮುದ್ರಣಕ್ಕೆ ಬೆಂಗಳೂರಿನ ಶಾಂತಿನಗರದಲ್ಲಿರುವ ಕೇಂದ್ರ ಕಚೇರಿಯಲ್ಲಿ ಈಗಾಗಲೇ ಜಾಗ ಮಾಡಿಕೊಟ್ಟಿದ್ದು, ಜಾರಿ ಪ್ರಕ್ರಿಯೆ ಆರಂಭವಾಗಿದೆ. ಹೊಸ ಯೋಜನೆಯಲ್ಲಿ ಹೊಸ ವಿನ್ಯಾಸದಲ್ಲಿ ಹೈಟೆಕ್ ಕಾರ್ಡ್ಗಳು ಸಾರ್ವಜನಿಕರಿಗೆ ವಿತರಣೆಯಾಗಲಿವೆ. ಈಗ ಕೊಡುತ್ತಿರುವ ಕಾರ್ಡ್ಗಳಿಗೂ ಹೊಸದಾಗಿ ವಿತರಣೆಯಾಗಲಿರುವ ಕಾರ್ಡ್ಗಳಿಗೆ ಸಾಕಷ್ಟು ವ್ಯತ್ಯಾಸವಿರಲಿದೆ ಎಂದು ಸಾರಿಗೆ ಮತ್ತು ರಸ್ತೆ ಸುರಕ್ಷತೆ ಆಯುಕ್ತ ಎಎಂ ಯೋಗೀಶ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಇದೇ ವಿಚಾರವಾಗಿ ಮಾತನಾಡಿರುವ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಡಿಎಲ್ಆರ್ಸಿ ಕಾರ್ಡ್ಗಳ ಹೊಸ ಯೋಜನೆ ಟೆಂಡರ್ ಅನ್ನ ಖಾಸಗಿ ಕಂಪನಿಗೆ ಕೊಟ್ಟಿದ್ದು, ಈಗಾಗಲೇ ಅಗತ್ಯ ಸಿದ್ಧತೆ ಮಾಡಿಕೊಂಡಿದೆ. ಆದಷ್ಟು ಬೇಗ ಹೊಸ ಕಾರ್ಡ್ಗಳು ವಿತರಣೆಯಾಗಲಿವೆ ಎಂದು ಮಾಹಿತಿ ನೀಡಿದ್ದಾರೆ. ಪ್ರತಿನಿತ್ಯ ಸಾವಿರಾರು ಕಾರ್ಡ್ ಬೇಕು. ಬೆಂಗಳೂರಿನ ಜ್ಞಾನಭಾರತಿ, ರಾಜಾಜಿನಗರ, ಯಶವಂತಪುರ ಆರ್ಟಿಒ ಕಚೇರಿಗಳಿಗೆ ಪ್ರತಿನಿತ್ಯ ಸರಾಸರಿ ಐನೂರು ಡಿಎಲ್ ಹಾಗೂ ಇನ್ನೂರು ಆರ್ಸಿ ಕಾರ್ಡ್ಗಳ ಅಗತ್ಯವಿದೆ. ಇನ್ನು ದೊಡ್ಡ ವ್ಯಾಪ್ತಿ ಹೊಂದಿರುವ ಕೇಂದ್ರ ಎಲೆಕ್ಟ್ರಾನಿಕ್ ಸಿಟಿ, ಜಯನಗರದಂತಹ ಆರ್ಟಿಒಗಳಿಗೆ ಪ್ರತಿನಿತ್ಯ ಸರಾಸರಿ ಒಂದು ಸಾವಿರ ಡಿಎಲ್ ಹಾಗೂ ಐನೂರು ಆರ್ಸಿ ಕಾರ್ಡ್ಗಳು ಬೇಕಿದೆ. ಶಾಂತಿನಗರ ಕೇಂದ್ರ ಕಚೇರಿಯಿಂದಲೇ ಅಗತ್ಯ ಕಾರ್ಡ್ಗಳು ಪೂರೈಕೆಯಾಗಲಿವೆ ಎಂದು ಹಿರಿಯ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಹೊಸ ಕಾರ್ಡ್ನಿಂದ ಏನೆಲ್ಲ ಅನುಕೂಲ? ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿದರೆ ವಾಹನ ಮಾಲೀಕರ ವಿವರ ಲಭ್ಯ. ಅಪಘಾತ, ಕಳ್ಳತನ, ಸಂಚಾರ ನಿಯಮ ಉಲ್ಲಂಘನೆ ವೇಳೆ ಪರಿಶೀಲನೆಗೆ ಉಪಯುಕ್ತ. ವಾಹನ ಹಾಗೂ ವಾಹನ ಮಾಲೀಕರ ಮಾಹಿತಿ ದೃಢೀಕರಣ ಪೊಲೀಸರಿಗೆ ಸುಲಭ. ಕಾರ್ಡ್ಗಳಲ್ಲಿರುವ ಅಕ್ಷರ ಅಳಿಸಿ ಹೋಗಲ್ಲ, ಮುರಿದು ಹೋಗುವ ಸಾಧ್ಯತೆಯೂ ಇಲ್ಲ. ಹಳೆ ಕಂಪ್ಯೂಟರ್ ಪ್ರಿಂಟರ್ಗಳಿಂದ ತುಂಬಿರುವ ಕಚೇರಿಗಳಿಗೆ ಹೈಟೆಕ್ ಸೌಲಭ್ಯ. ಕೇಂದ್ರೀಕೃತ ವ್ಯವಸ್ಥೆ ಜಾರಿಯಿಂದ ಸ್ಮಾರ್ಟ್ ಕಾರ್ಡ್ ಪೂರೈಕೆಯಲ್ಲಿ ವ್ಯತ್ಯಾಸ ಆಗಲ್ಲ. ಒಟ್ಟಾರೆಯಾಗಿ ಹೈಟೆಕ್ ತಂತ್ರಜ್ಞಾನ ಆಧಾರಿತ ವ್ಯವಸ್ಥೆಯಲ್ಲಿ ಕಾರ್ಡ್ಗಳನ್ನು ವಿತರಣೆ ಮಾಡುವ ಯೋಜನೆಯಾಗಿರುವುದರಿಂದ ಜನರಿಗೆ ಅನುಕೂಲವಾಗುವ ಜೊತೆಗೆ ಪೊಲೀಸ್ ಇಲಾಖೆಯಂತಹ ತನಿಖಾ ಸಂಸ್ಥೆಗಳಿಗೂ ಸಹಕಾರಿಯಾಗುವ ನಿರೀಕ್ಷೆ ಮೂಡಿದೆ.